ಮಳೆಗಾಲದ ಮಧ್ಯರಾತ್ರಿ ಅರಣ್ಯ ಸಿಬ್ಬಂದಿಯ ಶೌರ್ಯ ಕಣ್ಣು ತಂಪು ಮಾಡಿದ ಕ್ಷಣ. ಸಕಲೇಶಪುರ: ಹಳ್ಳಿಬೈಲು ಗ್ರಾಮದಲ್ಲಿ ನಡೆದ ಘಟನೆ ಒಂದು ಸಿನಿಮಾ ದೃಶ್ಯಕ್ಕೆ ಸಾಟಿಯಾಯಿತು. ಒಂಟಿ ಸಲಗವೊಂದು ಬೃಹತ್ ಬೈನೆ ಮರವನ್ನ ನೆಲಕ್ಕುರುಳಿಸಿ ರಸ್ತೆ ತಡೆದು ವಾಹನ ಸವಾರರನ್ನ ತಲ್ಲಣಗೊಳಿಸಿತು. ಕೆಲವೇ ಕ್ಷಣಗಳಲ್ಲಿ ಹೃದಯ ಕಂಗೊಳಿಸುವ ಆತಂಕ ಆವರಿಸಿದಾಗ ಅರಣ್ಯ ಇಲಾಖೆ ಹಾಗೂ ಇಟಿಎಫ್ ಸಿಬ್ಬಂದಿಗಳಾದ ಅಖಿಲ, ಮುರುಗನ್, ಅಭಿಷೇಕ್ ವೇಗವಾಗಿ ಸ್ಥಳಕ್ಕೆ ಧಾವಿಸಿ ಸಾಹಸ ಮೆರೆದರು. ಪಟಾಕಿ ಸಿಡಿಸಿ ಸಲಗವನ್ನ ಕಾಡಿನೊಳಗೆ ಓಡಿಸಿದ ಬಳಿಕ ಸುರಿತಾ ಇದ್ದ ಮಳೆಯನ್ನ ಲೆಕ್ಕಿಸದೆ ಸಿಬ್ಬಂದಿ ಮರವನ್ನ ತೆರವುಗೊಳಿಸಿ ಜನತೆ ನಿಟ್ಟುಸಿರು ಬಿಟ್ಟರು. ಈ ಊಹಾತೀತ ಸಾಹಸವನ್ನ ಕಂಡ ಸಾಕ್ಷಿಗಳು ಇವರು ಸಾಮಾನ್ಯರಲ್ಲ, ಅರಣ್ಯ ರಕ್ಷಕರಾದ ನಿಜವಾದ ವೀರರು ಅಂತ ಹೊಗಳಿದ್ರು. ಜನರ ಜೀವ, ಆಸ್ತಿ ರಕ್ಷಿಸಲು ನಿರಂತರ ಹೋರಾಡೋ ಇವರಿಗೆ ಸರ್ಕಾರ ಗೌರವ ನೀಡಬೇಕು ಎಂಬ ಜನಾಭಿಪ್ರಾಯ ಗಟ್ಟಿಯಾಗಿ ಕೇಳಿಬಂದಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.